ತಿಳಿದಳ ಕ್ಷಣದೊಳಗೆ, ತಿಳಿದಳ ಕ್ಷಣದೊಳಗೆ ಮೋಗದ ಬಲೆಗೆ ಸಿಲುಕಿಸಿ ಧನುಜರೆಲ್ಲರ ಕೊಲ್ಲುವ ಕಾರ್ಯವು ಸುಲಭ ಎನ್ನುತ್ತಲೇ ತನ್ನ ಮನದೊಳಗೆ ತಿಳಿದಳ ಕ್ಷಣದೊಳಗೆ ಎಂದು ಯೋಚಿಸಿ ಮಘಮಾಯೆ, ಯೋಚಿಸಿ ಮಘಮಾಯೆ. ಆ ಆ ಆ ಆ ಎಂದು ಯೋಚಿಸಿ ಮಹಮ್ಮಾಯಿ, ಯೋಚಿಸಿ ಮಹಮ್ಮಾಯಿ, ದೈತ್ಯ ವೃಂದವ ಮೋಹಿಸಿ ಹರಿಯೇ, ದೈತ್ಯ ವೃಂದವ ಮೋಹಿಸಿ ಹರಿಯೇ ಮಗಮಾಯೆ. ಸುಂದರಾಂಗವ ತಳೆದಂದು ಕೌಶಿಕೆಯಾಗಿ, ಸುಂದರಾಂಗವ ತಳೆದಂದು ಕೌಶಿಕೆಯಾಗಿ, ನಿನ್ನಳು ಮೆರೆವ ಕದಂಬವನದೊಳಲ್ಲಿ, ನಿಂದಳು ಮೆರೆವ ಕದಂಬ ವನದೊಳಲ್ಲಿ, ಸುಂದರಾಂಗವ ತಳೆದಂದು ಕೌಶಿಕೆಯಾಗಿ ನಿಂದಳು ಮೆರೆವ ಕದಂಬ ವನದೊಳಲ್ಲಿ ಯೋಚಿಸಿ.
ಎಂದು ಯೋಚಿಸಿ mahamaye ದೈತ್ಯ ವೃಂದವ ಮೋಹಿಸಿ ಕರೆಯೇ. ಆ ಆ ಆ ಆ ಆ ಯೋಚಿಸಿ mahamaye
ಸುರಪಾಧ್ಯಮರರ ಭಯವನ್ನು ದೂರಗೊಳಿಸಿ ಅಭಯದ ಮಾತುಗಳನ್ನೇ ಕೊಟ್ಟವಳಿದ್ದೇನೆ.
ಆ ಆ
ನನ್ನ ಸನಿಹದಲ್ಲೇ ಇದ್ದುಕೊಳ್ಳಿ ಎನ್ನುವ ಹಾಗೆ ಅಭಯದ ಮಾತುಗಳನ್ನಾಡಿ ಕಳುಹಿಸಿಕೊಟ್ಟಾಯಿತು.
ಆ ಹ್ಮ್
ಹಾಗಾದರೆ ದುರುಳರನ್ನು ತರೆಯಬೇಕು ಎನ್ನುವ ಹಾಗೆ ಆಲೋಚಿಸಿದವಳು ನಾನು. ದುರ್ಜನರ ಗರ್ಜನೆಗೆ ನಿರ್ಜನರೆಲ್ಲರೂ ಕೂಡ ಅಳುವುದಕ್ಕೆ ಪ್ರಾರಂಭಿಸಿದರಲ್ಲ, ಏನು ಮಾಡೋಣ ಎನ್ನುವ ಹಾಗೆ ಶಕ್ತಿರೂಪಿಣಿಯಾದಂತಹ ನಾನು ಆಲೋಚಿಸುವುದಕ್ಕೆ ತೊಡಗಿದೆ.
ಆ ಹ್ಮ್ ಹ್ಮ್
ಕಳರ ಬಳಿಗೈದು ಗೆಲುವಡೆಯದು ಅಸಾಧ್ಯ.
ಹ್ಮ್
ಹಾಗಾದರೆ ಅಸಾಧ್ಯವಾಗುವುದಕ್ಕೆ ಕಾರಣವೇನು? ಸಂಕಲ್ಪ ಮಾತ್ರದಿಂದಲೇ ದುರುಳರನ್ನೆಲ್ಲರನ್ನು ತರೆಯಬಹುದಲ್ವೇ? ದುರುಳರಾದರೂ ವರಬಲಾನ್ವಿತರಿದ್ದಾರೆ.
ಆ
ಹಾಗಾದರೆ ಹೇಗೆ ತರೆಯುವುದು ಎನ್ನುವ ಹಾಗೆ ಆಲೋಚಿಸಿದಾಗ ಇಹುದೊಂದು ಮಾರ್ಗ. ಮೋಹದ ಬಲೆವೊಂದನ್ನು ಬೀಸಿ ಧನುಜರನ್ನು ಅದಕ್ಕೆ ಸಿಲುಕಿಸಿ ಕೊಲ್ಲುವ ಕಾರ್ಯವುದು ಅತಿ ಸುಲಭ ಎನ್ನುವ ಹಾಗೆ ಆಲೋಚಿಸಿದವಳು ನಾನು.
ಹ್ಮ್ ಆ
ದೇವತೆಗಳು ಪ್ರಾರ್ಥಿಸುವಂತಹ ಸಂದರ್ಭದಲ್ಲಿ ಪಾರ್ವತಿಯಲ್ಲಿ ಐಕ್ಯಳಾಗಿದ್ದವಳು ನಾನು. ಆಕೆಯ ಹೃದ್ಘೋಷ ಸಂಭವೆಯಾದ ಪಾರ್ವತಿಯ ಕಾಯ ಕೋಶದಿಂದಲೇ ಹೊರಬಂದಂತಹ ಕಾರಣಕ್ಕಾಗಿ ಕೌಶಿಕೆ ಎನ್ನುವಂತಹ ಅಭಿಧಾನದಿಂದ ಎಲ್ಲರೂ ನನ್ನನ್ನು ಪ್ರಾರ್ಥಿಸುವುದಕ್ಕೆ ತೊಡಗಿದರಲ್ಲ. ಮಧುಕೈಟಭರ ವಧಾ ಪ್ರಕರಣದಲ್ಲಿ ಮಹಾಕಾಳಿಯಾಗಿ, ಮಹಿಷಾಸುರ ವಧಾ ಪ್ರಕರಣದಲ್ಲಿ ಮಹಾಲಕ್ಷ್ಮಿಯಾಗಿ, ಈ ಹೊತ್ತು ಮಹಾಸರಸ್ವತಿ ರೂಪದಿಂದ ನಾ ಪ್ರಾಕಟ್ಯವನ್ನು ಹೊಂದಿದವಳಿದ್ದೇನೆ.
ಆ
ಹಾಗಾದರೆ ಇರುವುದಕ್ಕೇನು ರೂಪವಾಯಿತು, ವಾಸಿಸುವುದಕ್ಕೊಂದು ಸ್ಥಳ ಬೇಡುವೆ ಎನ್ನುವ ಹಾಗೆ ಮತ್ತೊಮ್ಮೆ ಆಲೋಚಿಸಿದಾಗ ಕದಂಬವನವೇ ಸೂಕ್ತ. ಕದಂಬ ವೃಕ್ಷಗಳಿಂದ ಆವೃತವಾದಂತಹ ಖಳರ ಆಧೀನಕ್ಕೆ ಒಳಪಟ್ಟಂತಹ ಕದಂಬ ಕಾಂತಾರದಲ್ಲಿ ನಾನಿರಬೇಕು. ನನ್ನದಾದಂತಹ ಮೈಕಾಂತಿಯನ್ನು ದಿನಕರ ಕೋಟಿ ತೇಜದಿಂದ ಹೆಚ್ಚಿಸಿಕೊಳ್ಳಬೇಕು. ತನ್ನ ಗಂಧವನ್ನು ಪರಿಸರದಲ್ಲಿ ಪಸರಿಸಿ ಬಿಡಬೇಕು ಎನ್ನುವ ಹಾಗೆ ಆಲೋಚಿಸುತ್ತಿರುವ ವೇಳೆ ಅಂಬರ ಪಥದಿಂದಲೇ ಕನಕದ ಉಯ್ಯಾಲೆ ಒಂದು ಇಳಿದು ಬರುತ್ತಾ ಇದೆಯಲ್ಲ, ಎಲ್ಲಿಂದ ಎನ್ನುವ ಹಾಗೆ ಆಲೋಚಿಸಿದರೆ ಇದು ದೇವತೆಗಳ ಸಂಕಲ್ಪ.
ಆ ಆ
ಹಾಗಾದ್ರೆ ಸನುಮತದಿಂದಲೇ ಅದನ್ನು ಏರಿಕೊಂಡು ವಿಧ ವಿಧವಾದಂತಹ ರಾಗಗಳನ್ನು ಹಾಡುತ್ತಾ ಖಳರನ್ನು ನನ್ನತ್ತ ಆಕರ್ಷಣೆಗೊಳಿಸಬೇಕು. ಹಾಗಾದ್ರೆ ಏರಿಕೊಳ್ತೇನಂತೆ.